ಹಾಯ್ ಎಲ್ಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ನೋಡ್ತಾ ಇರ್ಬೋದು, ಒಂದು ನವರಾತ್ರಿ ಹಬ್ಬ ವ್ರತವನ್ನು ನಾವು ಏಕೆ ಆಚರಣೆ ಮಾಡ್ತೀವಿ, ನವರಾತ್ರಿಯ ವ್ರತದ ವಿಶೇಷತೆ ಏನು, ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ. ನೀವು ಕೇಳೋದಲ್ಲದೆ ನಾಲ್ಕು ಜನಕ್ಕೆ ಹೇಳಿ, ಖಂಡಿತ ವ್ರತದ ಫಲ ನಿಮಗೆ ಸಿಗತ್ತೆ, ನಿಮ್ಮ ಮನೆ ಸಮೃದ್ಧಿ ಆಗುತ್ತೆ. ನೀವು ಹೇಳಿರ್ತದಂಕಲೇ ಒಂದು ಶುಭ ಸುದ್ದಿಯನ್ನು ಕೇಳ್ತೀರಾ, ನಿಮಗೆ ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು ಕಾಣ್ತೀರಾ ಅಂತ ಹೇಳ್ಬೋದು. ಇದನ್ನು ಸಾಕ್ಷಾತ್ ಪರಮಾತ್ಮನಾಗಿರ್ತಕ್ಕಂಥ ಶಿವನೇ ನಾರದರಿಗೆ ಹೇಳಿದಂಥ ಕಥೆ ಆಗಿರುತ್ತೆ. ಇದು ತುಂಬಾ ಒಂದು ಪವಿತ್ರವಾಗಿರ್ತಕ್ಕಂಥ ವ್ರತಗಳಲ್ಲಿ ಶ್ರೇಷ್ಠವಾದಂತಹ ವ್ರತ ನವರಾತ್ರಿ ವ್ರತ ಅಂತ ಹೇಳ್ತೀವಿ. ಮೂರು ಲೋಕಗಳನ್ನು ಆಳಿರ್ತಕ್ಕಂಥ ದೇವತೆಯಾದ ಶ್ರೀ ಚಾಮುಂಡೇಶ್ವರಿಯ ವ್ರತ ಅಂತ ಹೇಳ್ತೀವಿ. ಆ ಮಹಾನ್ ಜಗನ್ಮಾತೆಯಾದ ಆ ತಾಯಿಯ ವ್ರತವನ್ನು ಮಾಡೋದ್ರಿಂದ ನಮಗೆ ಸಕಲ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ, ನಮ್ಮ ಕಷ್ಟಗಳೆಲ್ಲನೂ ಕೂಡ ಕಳೆದೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬನ್ನಿ ಆ ಕಥೆಯ ಒಂದು ಸಾರಾಂಶವನ್ನು ಕೇಳೋಣ. ಸಾಕ್ಷಾತ್ ಪರಮಾತ್ಮನೇ ನಾರದರಿಗೆ ಹೇಳಿದಂತಹ ಕಥೆ ಇದು. ತುಂಬಾ ಪವಿತ್ರವಾಗಿರ್ತಕ್ಕಂಥದ್ದು. ಇದನ್ನು ಕೇಳೋರಿಗೆ ಮತ್ತು ಹೇಳೋರಿಗೆ ತುಂಬಾ ಒಂದು ಒಂದು ಅದೃಷ್ಟ ಬರುತ್ತೆ, ಅವರ ಜೀವನದಲ್ಲಿ ಕಷ್ಟಗಳು ಕಳೆಯುತ್ತೆ, ಅವ್ರ ಮನೆ ಸಮೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಾವು ಕೂಡ ಹೇಳೋಣ, ನಾಲ್ಕು ಜನಕ್ಕೆ ಇದ ಕಥೆಯನ್ನು ಕೇಳೋಣ. ಹಾಗೆ ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ಖಂಡಿತ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಹೋಗಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಆಗಲಿ. ಹಾಗೆ ನೀವು ಕೂಡ ಕೇಳಿ ನಾಲ್ಕು ಜನರಿಗೆ ಹೇಳ್ತಾ ಹೋಗಿ, ಖಂಡಿತ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ ನೋಡ್ತಾ ಹೋಗೋಣ. ತಾಯಿ ಚಾಮುಂಡೇಶ್ವರಿ ಅಂತ ಹೇಳಿದ್ರೆ ಶ್ರೀ ಜಗನ್ಮಾತೆ ಆದ ಚಾಮುಂಡೇಶ್ವರಿ ಮೂರು ಲೋಕಗಳಲ್ಲೂ ಕೂಡ ಆಳಿದಂತಹ ಮಾತೆ. ಈ ಒಂದು ವ್ರತಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ವ್ರತ ಅಂತ ಹೇಳಿದ್ರೆ ನವರಾತ್ರಿಯ ವ್ರತ ಅಂತ ಹೇಳ್ತೀವಿ. ನವರಾತ್ರಿಯ ವ್ರತವನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯಗಳು ಲಭಿಸುತ್ತೆ. ಹಾಗೆ ನಮ್ಮ ಮನೆಯ ಸಂಕಷ್ಟಗಳು ನಿವಾರಣೆ ಆಗುತ್ತೆ, ನಮ್ಮ ಮನೆಗೆ ಒಂದು ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಮಕ್ಕಳ ಏಳಿಗೆ, ಹಾಗೆ ನಮಗೆ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಕಷ್ಟಗಳು ಅಂತ ಹೇಳಿದ್ರೆ ಮನುಷ್ಯನಿಗೆ ತಪ್ಪಿದ್ದಲ್ಲ, ನಾನಾ ರೀತಿ ಕಷ್ಟಗಳು ಬರುತ್ತೆ. ಒಬ್ಬೊಬ್ಬರು ಮನೇಲಿ ಊಟಕ್ಕೂ ಕೂಡ ಕಷ್ಟ ಇರುತ್ತೆ. ಅಂತಹ ಒಂದು ಜೀವನವನ್ನು ಸಾಗಿಸೋಕ್ಕೆ ಅದೆಲ್ಲನೂ ಕೂಡ ಕಷ್ಟಗಳು ಬಯಲಾಗಿ ಈ ಒಂದು ವ್ರತದಿಂದ ಒಳ್ಳೆಯ ಸಮೃದ್ಧಿ ನಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಶ್ರೀಮನ್ ನಾರಾಯಣರು ಹೋಗ್ಬಿಟ್ಟು ಪ ಪರಮಾತ್ಮನ ಹತ್ರ ಕೇಳ್ತಾರಂತೆ, ಶಿವನ ಹತ್ರ ಕೇಳ್ತಾರಂತೆ. ಶಿವ ತಪಸ್ಸಲ್ಲಿ ಕೂತಿರ್ತಾರೆ, ತಂಪಾದ ವಾತಾವರಣ, ಗಾಳಿ ಮಾಡಿಕೊಂಡು ಧ್ಯಾನದಲ್ಲಿ ಮುಳುಗಿರ್ತಕ್ಕಂಥ ಶಿವರ ಹತ್ರ ಹೋಗಿ, ಆ ಪರಮಾತ್ಮನ ಹತ್ರ ಹೋಗಿ ನಾರದರು ಕೇಳ್ತಾರೆ, ಶಿವ, ನವರಾತ್ರಿ ಭೂಲೋಕದಲ್ಲೆಲ್ಲ ನವರಾತ್ರಿ ಹಬ್ಬವನ್ನು ಮಾಡ್ತಿದ್ದಾರೆ, ಇದರಿಂದ ಏನು ಪ್ರಯೋಗ? ತಾಯಿ ಜಗನ್ಮಾತೆಯ ವ್ರತವನ್ನು ಮಾಡೋದ್ರಿಂದ ಎಷ್ಟೆಲ್ಲ ಲಾಭಗಳಿದೆ, ಆ ವ್ರತದ ಬಗ್ಗೆ ನನಗೆ ತಿಳಿಸ್ಕೊಡಿ ಅಂತ ಹೇಳಿದಾಗ ಶಿವ ಹೇಳ್ತಾರಂತೆ, ಖಂಡಿತ ನಾರದರೆ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಾ, ನೀವು ಕೂಡ ಇದನ್ನು ನಾಲ್ಕು ಜನರಿಗೆ ಹೇಳಿ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರಂತೆ. ಆಗ ಶಿವ ಹೇಳಿದಂತಹ, ಸಾಕ್ಷಾತ್ ಪರಮಾತ್ಮನೇ ಹೇಳಿದಂತಹ ಕಥೆ ಇದು. ಖಂಡಿತ ಇದನ್ನು ನಾಲ್ಕು ಜನಕ್ಕೆ ತಿಳಿಸಿ, ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಹೋಗಿ. ಹಾಗೆ ನಿಮಗೆ ಓಂ ನಮಃ ಶಿವಾಯ ಅಂತ, ಹಾಗೆ ನಿಮ್ಮ ಮನೆ ದೇವರು ಯಾವ್ದಿರುತ್ತೆ ಅದನ್ನು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮಗೂ ಕೂಡ ಒಳ್ಳೆಯದಾಗತ್ತೆ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು ಕಾಣ್ರಿ ಅಂತ ಹೇಳ್ತಾ ಈ ಒಂದು ಕಥೆಯನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ. ಸೂರ್ಯನಾರಾಯಣ ಅಂತ ಒಬ್ಬ ಕಡು ಬಡವನಾಗಿರ್ತಕ್ಕಂಥ ರೈತ ಒಂದು ಹಳ್ಳಿಯಲ್ಲಿ ವಾಸ ಮಾಡ್ತಿರ್ತಾರಂತೆ. ಇದು ಸಾಕ್ಷಾತ್ ಪರಮಾತ್ಮ ಶಿವನೇ ಹೇಳಿರ್ತಕ್ಕಂತಹ, ನಾರದರಿಗೆ ಹೇಳಿರ್ತಕ್ಕಂಥ.
ಕತೆ ಆಗಿರುತ್ತೆ ಇದು, ಚಾಮುಂಡೇಶ್ವರಿಯ ವ್ರತದ ಕತೆ. ಇದನ್ನು ಸಂಪೂರ್ಣವಾಗಿ ಕೇಳಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಒಂದು ಕಡು ಬಡವನಾಗಿರ್ತಕ್ಕಂತಹ ರೈತ ಸೂರ್ಯನಾರಾಯಣ ಅಂತ ಹೇಳಿ ಅವ್ರ ಹೆಸರು. ಅವರಿಗೆ ಆರು ಜನ ಮಕ್ಕಳಿರ್ತಾರಂತೆ. ಇಬ್ಬರು ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು. ನಾ ಆರು ಜನ ಹೆಣ್ಮಕ್ಳಲ್ಲಿ ಹೆಂಡ್ತಿ ಇರೋದಿಲ್ಲ. ಹೆಂಡ್ತಿ ಮಕ್ಕಳನ್ನು ಅಂದರೆ ಲಾಸ್ಟ್ನೇ ಮಗನನ್ನು ಡೆಲಿವರಿ ಆಗಬೇಕಾದ್ರೇ ಹೆರಿಗೆ ಆದ ನಂತರ ತೀರ್ಕೊಂಡು ಬಿಟ್ಟಿರ್ತಾರಂತೆ. ತುಂಬ ಅಂದರೆ ಅವರಿಗೆ ತುಂಬ ಕಷ್ಟ. ಯಾವ ಹೊಲ ಇರೋದಿಲ್ಲ, ಎಂತ ಇರೋದಿಲ್ಲ. ಸಣ್ಣದಾಗಿ ಪುಟ್ಟದಾಗಿರ್ತಕ್ಕಂಥ ಒಂದು ಮನೆ ಒಂದು ಬಿಟ್ಟರೆ ಇನ್ಯಾವುದು ಕೂಡ ಸೂರ್ಯನಾರಾಯಣರಿಗೆ ಇರೋದಿಲ್ಲಂತೆ. ಅಂತಹ ಒಂದು ಸಮಯದಲ್ಲಿ ಅವ್ರಿಗೆಲ್ಲ ಜವಾಬ್ದಾರಿ ಕೂಡ, ಆರು ಜನ ಮಕ್ಕಳು ಜವಾಬ್ದಾರಿ ಕೂಡ ಸೂರ್ಯನಾರಾಯಣರ ಮೇಲೆ ಇರುತ್ತೆ, ಆ ಬಡ ರೈತನ ಮೇಲೆ ಇರುತ್ತೆ. ಅವರಿಗೆ ಏನು ಮಾಡೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಏನು ಸಣ್ಣ ಪುಟ್ಟ ಕೆಲಸ ಮಾಡಿ ಅವರ ಇವರ ಹೊಲದಲ್ಲಿ ಕೂಲಿ ನಾಲಿ ಮಾಡಿ ಮಕ್ಕಳನ್ನು ಸಾಕ್ತಾ ಇರ್ತಾರೆ. ಆದರೆ ತುಂಬ ನಿಷ್ಠಾವಂತ, ಭಕ್ತಿವಂತ, ಶ್ರದ್ಧಾವಂತನಾಗಿರ್ತಾರೆ ಆ ರೈತ. ಆ ಒಂದು ವ್ಯಕ್ತಿಗೆ, ಸೂರ್ಯನಾರಾಯಣ ಅಂತ ವ್ಯಕ್ತಿಗೆ ತುಂಬಾ ಕೆಲಸದಲ್ಲಿ ಅಡೆತಡೆಗಳಾಗ್ತಾ ಇರುತ್ತೆ. ಏನು ಅಲ್ಲಿ ಇಲ್ಲಿ ಕೆಲಸ ಮಾಡಿಕೊಂಡು ಅವತ್ತಿನ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಸಂಪಾದನೆ ಮಾಡಿಕೊಂಡು ಮಕ್ಕಳನ್ನು ಒಂದು ಹೊತ್ತಿಗಾದ್ರೂ ನಾನು ಹೊಟ್ಟೆ ತುಂಬಿಸ್ಬೇಕು ಅಂತೇಳಿ ಕಷ್ಟಪಟ್ಟು ದುಡಿತಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಆಗಿರ್ತಾರೆ. ಅಂತಹ ಒಂದು ಸಮಯದಲ್ಲಿ ಅವರಿಗೆ ಹೀಗೆ ದಿನದಿಂದ ದಿನಕ್ಕೆ ಜೀವನ ಸಾಗ್ತಾ ಇರತ್ತೆ. ಅದರಲ್ಲೂ ಕೂಡ ಮಿಕ್ಕಿದ್ದನ್ನು ಯಾರಾದರೂ ನನಗೆ ಹಸಿವು ಅಂತ ಬಂದಾಗ ಅದನ್ನು ತಾನು ಊಟ ಮಾಡಿ ಮಿಕ್ಕಿದ್ದನ್ನು ತನಗೆ ಅರ್ಧ ಬರ್ಧ ಹೊಟ್ಟೆ ತುಂಬಿಸ್ಕೊಂಡ್ರೂ ಸಹ ಇನ್ನೊಬ್ಬರು ಹಸಿವನ್ನು ನೀಗಿಸ್ತಿರ್ತಕ್ಕಂತಹ ಗುಣ ಸೂರ್ಯನಾರಾಯಣರಲ್ಲಿ ಇರುತ್ತಂತೆ, ಆ ಒಂದು ರೈತರಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ರೈತನಿಗೆ ತುಂಬಾ ಕಷ್ಟ ಬಂದ್ಬಿಡುತ್ತೆ. ಇದ್ದಕ್ಕಿದ್ದಾಗೆ ಕೆಲಸ ಸಿಗೋದಿಲ್ಲ, ಏನೂ ಇಲ್ಲ, ಇದ್ದಕ್ಕಿದ್ದಾಗೆ ಎಲ್ಲನೂ ಕೂಡ ಬಂದಾಗ್ಬಿಡುತ್ತೆ. ಮಕ್ಕಳು ಹೊಟ್ಟೆ ತುಂಬಿಸೋದಕ್ಕೂ ಕೂಡ ಕಷ್ಟಪಡ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಮಕ್ಕಳೆಲ್ಲನೂ ಕೂಡ ತುಂಬಾ ಅಳ್ತಾ ಇರ್ತಾರಂತೆ. ಏನು ಮಾಡೋದು, ಹಸಿವಿನಿಂದ ಸಖತ್ತು ಬಳಲ್ತಾ ಇರ್ತಾರಂತೆ. ಕೆಲವೊಂದು ಮಕ್ಕಳಿಗೆ ಹಸಿವನ್ನು ತಾಳ್ಕೊಳಕ್ಕಾಗ್ದೇ ತುಂಬ ಒದ್ದಾಡ್ತಾ ಇರ್ತಾರೆ. ಆವಾಗ ಏನು ಮಾಡ್ತಾರೆ ಸೂರ್ಯನಾರಾಯಣರು, ಎಂದೂ ಕೂಡ ಮಕ್ಕಳನ್ನು ಆಚೆ ಕಳಿಸ್ತಾ ಇರೋರು, ನೀವು ಹೋಗಿ ಭಿಕ್ಷೆ ಬೇಡ್ಕೊಂಡು ಹಾಕ್ಲಿ ತಿನ್ಬಿಡಿ ಅಂತ ಹೇಳಿ ಹತ್ಕಂತ ಕಳಿಸ್ಬಿಡ್ತಾರಂತೆ. ಆ ಹಸಿವನ್ನು ನೋಡೋಕ್ಕೆ ತಾಳಲಾರ್ದೇ ಕಳಿಸ್ತಾರಂತೆ. ಅವರು ಕೂಡ ಕೆಲಸಕ್ಕೆ ಎಲ್ಲಿ ಬೇಕಲ್ಲಿ ಅಲ್ದಾಡ್ತಾರಂತೆ, ಎಲ್ಲೂ ಕೂಡ ಕೆಲಸ ಸಿಗೋದಿಲ್ಲ. ಅಂಥದ್ರಲ್ಲಿ ಬಂದು ಅನ್ನನಾದರೂ ಅವ್ರಿಗೂ ಕೂಡ ತುಂಬ ಹೊಟ್ಟೆ ಹೊಟ್ಟೆ ಹಸಿವು ಅಂತ ಹೇಳಿದ್ರೆ ಯಾರನ್ನೂ ಕೂಡ ತಪ್ಪಿದ್ದಲ್ಲ. ಆ ಒಂದು ಹಸಿವು ಅನ್ನೋದು ತುಂಬಾ ಕೆಟ್ಟದಾಗಿರ್ತಕ್ಕಂಥ ಘನಘೋರವಾಗಿರ್ತಕ್ಕಂತಹ ಒಂದು ಕಷ್ಟ ಅಂತಲೇ ಹೇಳ್ಬೋದು. ಬಂದು ನೋಡ್ತಾರಂತೆ, ಒಂದು ಭಕ್ಷ್ಯಗಿಂತನೂ ಕಡಿಮೆ ಅಕ್ಕಿ ಇರುತ್ತಂತೆ. ಅದನ್ನು ಬಂದು ನೋಡಿದಾಗ ತಾನು ಊಟ ಮಾಡಿದ್ರೆ ತನ್ನ ಮಕ್ಕಳ ಗತಿ ಏನು ಅಂತ ಯೋಚನೆ ಮಾಡ್ತಾ ಕೂತಿರ್ಬೇಕಾದ್ರೆ, ನನಗೆ ಈ ಥರ ಕಷ್ಟ ಯಾಕೆ ಕೊಟ್ಟೆ ಭಗವಂತ. ಅವರು ದೇವರಲ್ಲೂ ಕೂಡ ಅಷ್ಟೇ ಭಯ ಭಕ್ತಿ ಶ್ರದ್ಧಾ ಭಕ್ತಿಯಿಂದ ದೇವರುಗಳನ್ನು ಪೂಜೆ ಮಾಡ್ತಾಯಿದ್ರಂತೆ. ಅಷ್ಟೇ ಒಂದು ಶ್ರದ್ಧಾ ಭಕ್ತಿ ದೇವರಲ್ಲಿ ಇತ್ತಂತೆ. ದೇವರು ಒಂದಲ್ಲ ಒಂದು ದಿವಸ ನನಗೆ ಕರುಣೆ ತೋರೇ ತೋರ್ತಾನೆ ಅನ್ನೋ ಭಯ ಭಕ್ತಿಯಿಂದ ಭಯಭಕ್ತಿಯಿಂದ ಪೂಜೆಯನ್ನು ಮಾಡ್ತಾಯಿದ್ರಂತೆ. ಆಗ ಒಬ್ಬ ಅವ್ರ ಮನೆಗೆ ಬ್ರಹ್ಮರ್ಷಿ ಬರ್ತಾರಂತೆ. ಬ್ರಹ್ಮರ್ಷಿ ಬಂದಾಗ ಓಂ ಭಿಕ್ಷಾಂದೇಹಿ ಅಂತ ಬಂದಾಗ ಅವ್ರು ಹೇಳ್ತಾರಂತೆ, ನನ್ನ ಹತ್ರ ನನ್ನ ಮಕ್ಕಳು ಹಸಿವಿನಿಂದ ನರಳ್ತಾ ಇದ್ದಾರೆ, ನನ್ನ ನಿಮ್ಮ ನನ್ನ ಹತ್ರ ಕೊಡೋದಕ್ಕೆ ಈ ಒಂದು ಒಂದು ಭಕ್ಷ್ಯಗಿಂತನೂ ಕಡಿಮೆ ಅಕ್ಕಿ ಮಾತ್ರ ಇರೋದು, ಇದನ್ನೇ ತಗೊಳ್ಳಿ ಬ್ರಹ್ಮರ್ಷಿಗಳೇ ಅಂತ ಹೇಳಿ ಆ ಒಂದು ಅಕ್ಕಿನ ಅವರಿಗೆ ಹಾಕ್ತಾರಂತೆ. ಆಗ ಆ ಬ್ರಹ್ಮರ್ಷಿ ಹೇಳ್ತಾರಂತೆ, ನೀನೇ ಹಸಿವಿನಿಂದ ಬಳಲ್ತಿದೀಯ ಸೂರ್ಯನಾರಾಯಣ, ನಿನ್ನ ಮಕ್ಕಳು ಕೂಡ ಬೀದಿಗೆ ಬಿಟ್ಟು ಭಿಕ್ಷೆಯನ್ನು ಬೇಡೋದಕ್ಕೆ ಹಚ್ಚಿದೀಯ, ಅಂಥದ್ರಲ್ಲಿ ನನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ನೀನು ಇಷ್ಟು ಅಕ್ಕಿಯನ್ನು ಕೊಟ್ಟಿದೀಯಲ್ಲ, ನೀನು ನಿಜವಾಗ್ಲೂ ನಿನ್ನ ಭಯ ಭಕ್ತಿಗೆ ನಾನು ಮೆಚ್ಕೊಂಡೆ ಅಂತ ಹೇಳಿ ನಿನಗೆ ನನ್ನ ಕಷ್ಟ ತುಂಬಾ ಇದೆ ಅಂತ ಹತ್ಕಂತ ಮಕ್ಕಳನ್ನೆಲ್ಲ ನನ್ನ ಮಕ್ಕಳನ್ನ ನಾನು ಹೊಟ್ಟೆ ತುಂಬಿಸ್ಲಿಕ್ಕೂ ಕೂಡ ಆಗ್ತಾ ಇಲ್ಲ ಭಗವಂತ ಮ ಬ್ರಹ್ಮರ್ಷಿ, ನಾನು ಏನು ಮಾಡಲಿ ಅಂತ ಹೇಳಿ ಆ ಬ್ರಾಹ್ಮಣರ ಹತ್ರ ತುಂಬ ಭಯ ಭಕ್ತಿಯಿಂದ ಬೇಡ್ಕೊಂಡಾಗ ಬ್ರಾಹ್ಮಣರು ಹೇಳ್ತಾರಂತೆ, ಈಗ ನವರಾತ್ರಿ ಹತ್ರದಲ್ಲೇ ಇದೆ, ಒಂಬತ್ತು ದಿನಗಳ ಕಾಲ ನೀನು ಉಪವಾಸ ವ್ರತವನ್ನು ಮಾಡಿ ಭಯ ಭಕ್ತಿಯಿಂದ ತಾಯಿ ಜಗನ್ಮಾತೆಯ ಪೂಜೆಯನ್ನು ಮಾಡು, ಒಂಬತ್ತು ಅವತಾರಗಳನ್ನು ಎತ್ತಿರ್ತಕ್ಕಂತಹ ಜಗನ್ಮಾತೆಯ ಒಂದು ವ್ರತವನ್ನು ಮಾಡು, ನಿನಗೆ ತುಂಬಾ ಒಳ್ಳೆಯದಾಗತ್ತೆ ಅಂತಹ ಬ್ರಹ್ಮರ್ಷಿಗಳು ಏನು ಬಂದಿರತಕ್ಕಂಥ ಬ್ರಾಹ್ಮಣರು ಹೇಳ್ತಾರಂತೆ. ಆಗ ಭಯ ಭಕ್ತಿಯಿಂದ ಒಂಬತ್ತು ದಿನಗಳ ಕಾಲ ಆ ಒಂದು ಸೂರ್ಯನಾರಾಯಣರು ಬೆಳಗ್ಗೆನೇ ಎದ್ದು ಬನ್ನಿ ಮರದ ಪೂಜೆ, ತಾಯಿ ಜಗನ್ಮಾತೆಯ ಪೂಜೆಯನ್ನು ಮಾಡ್ತಾರಂತೆ. ಮಾಡಿದಾದಮೇಲೆ ಅವರಿಗೆ ದಿನದಿಂದ ದಿನಕ್ಕೆ ಆ ಪೂಜೆ ಮಾಡಿದ ಮೇಲೆ ದಿನದಿಂದ ದಿನಕ್ಕೆ ಅವರಿಗೆ ಅಷ್ಟೈಶ್ವರ್ಯ ಲಭಿಸುತ್ತಂತೆ. ಆ ತಾಯಿ ಜಗನ್ಮಾತೆಯೇ ಕನಸಲ್ಲಿ ಬಂದು ನಿಮ್ಮ ಕಷ್ಟಗಳೆಲ್ಲನೂ ಕೂಡ ಈಡೇರಲಿ ಅಂತ ಹೇಳಿ ಬೇಡ್ಕೊಂಡು ಹೋಗಿದ್ದೆ ಸಿ ಅವರು ದೊಡ್ಡ ಒಂದು ಉದ್ಯಮಿ ಆಗ್ತಾರಂತೆ. ಒಂದು ಅವ್ರ ಜಮೀನೇ ಇಲ್ದಿರೋಂಥವ್ರು ಇಡೀ ಊರಿಗೆಲ್ಲ ಜಮೀನನ್ನು ಕೊಡಿಸೋ ಅಂಥವ್ರು ಆಗ್ತಾರೆ. ಇಡೀ ಊರಿಗೆಲ್ಲ ಕೆಲಸ ಕೊಡುವಂತಹ ಒಂದು ದೊಡ್ಡ ವ್ಯಕ್ತಿಯಾಗಿ ಒಬ್ಬ ದೊಡ್ಡ ರೈತನಾಗಿ ಬೆಳೀತಾರಂತೆ. ಮನೆ ಇಲ್ದಿರೋ ಅವ್ರ ಮನೆಯಲ್ಲಿ ಅಷ್ಟೈಶ್ವರ್ಯ ಎಲ್ಲನೂ ಕೂಡ ದಾನ ಮಾಡಿದಷ್ಟು ತುಂಬಿ ತುಳುಕ್ತಾ ಇರತ್ತಂತೆ. ತಾಯಿ ಜಗನ್ಮಾತೆ ಅಷ್ಟು ಪವಿತ್ರವಾಗಿರ್ತಕ್ಕಂತಹ ವರವನ್ನು ಕೊಟ್ಟಿರ್ತಾರಂತೆ ಅವರಿಗೆ. ಹಾಗಾಗಿ ಈ ನವರಾತ್ರಿ ಅಂತಹ ಅವ್ರ ಮಕ್ಕಳನ್ನ ಮಗಳನ್ನು ಮದುವೆಗೆ ಬಂದಿರುವಂತಹ ಮಗಳನ್ನು ಕೂಡ ಅಷ್ಟು ಒಂದು ಒಳ್ಳೆಯ ರೈತನಿಗೆ ಕೊಟ್ಟು ಮದುವೆ ಮಾಡಿ ಆ ಮಕ್ಕಳಿಗೂ ಸಹ ಈ ಒಂದು ಕಥೆಯ ವ್ರತವನ್ನು ಹೇಳಿ ಮಕ್ಕಳು ಸಹ ಅದನ್ನು ಅಳವಡಿಸ್ಕೊಂಡು ಹೋಗ್ತಾರಂತೆ. ಆವಾಗಿನಿಂದ ನವರಾತ್ರಿಯ ಕತೆ ಸ್ಟಾರ್ಟ್ ಆಗುತ್ತೆ, ನವರಾತ್ರಿಯ ವ್ರತ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಒಂಬತ್ತು ದಿನಗಳ ಕಾಲ ಯಾರು ದೇವಿಯನ್ನು ಆರಾಧನೆ ಮಾಡಿ ಆ ಒಂದು ಶ್ರದ್ಧಾ ಭಕ್ತಿಯಿಂದ ಬೇಡ್ಕೊಂಡು ಒಂದು ಸಂಕಲ್ಪವನ್ನು ಮಾಡ್ಕೊಳ್ತಾರೆ ಅಂಥವರ ಮನೆಯಲ್ಲಿ ತಾಯಿ ಜಗನ್ಮಾತೆ ಆಗಮನಿಸ್ತಾಳೆ, ಅವರ ಮನೆಯಲ್ಲಿ ತಾಯಿ ಜಗನ್ಮಾತೆನೇ ಬಂದು ನೆಲೆಸ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಇವತ್ತಿಗೂ ಕೂಡ ಆ ಒಂದು ಪ್ರತೀತಿ ಇದೆ ಅಂತಲೇ ಹೇಳ್ತಾರೆ. ಹಾಗಾಗಿ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿನ ಯಾರೆಲ್ಲ ಆರಾಧನೆ ಮಾಡ್ತಾರೆ, ಈ ನವರಾತ್ರಿಯ ಒಂದು ವ್ರತವನ್ನು ಯಾರೆಲ್ಲ ಮಾಡ್ತಾರೆ, ಅವರ ಜೀವನದಲ್ಲಿ ಕಷ್ಟಗಳು ಅನ್ನೋದೇ ಇರೋದಿಲ್ಲ. ಅವರ ಜೀವನದಲ್ಲಿ ಕಷ್ಟಗಳು ಬಂದ ಹಾಗೆ ಆ ಒಂದು ಸುಖಗಳು ಅಷ್ಟೇ ಬೇ ವೇಗವಾಗಿ ಬರುತ್ತೆ. ಅವರ ಮನೆ ಯಾವಾಗಲೂ ಸಮೃದ್ಧಿಯಿಂದ ಕೂಡಿರುತ್ತೆ. ಅವ್ರ ಮನೆಯಲ್ಲಿ ಯಾವಾಗಲೂ ಕೂಡ ಅಷ್ಟೈಶ್ವರ್ಯದಿಂದ ಇರುತ್ತೆ. ಆರೋಗ್ಯ ಸಮಸ್ಯೆಗಳು ಅನ್ನೋದೇ ಇರೋಲ್ಲ. ಅವರಿಗೆ ಯಾವುದೇ ಒಂದು ಕಷ್ಟಗಳಿದ್ರೂ ಕೂಡ ಅದೆಲ್ಲನೂ ಕೂಡ ಪರಿಹಾರ ಆಗತ್ತೆ ಅನ್ನೋ ಒಂದು ಪ್ರತೀತಿ ಇವತ್ತಿಗೂ ಕೂಡ ಇದೆ. ಹಾಗಾಗಿ ತಾಯಿ ಜಗನ್ಮಾತೆಯನ್ನು ಯಾರು ಪೂಜೆ ಮಾಡ್ತಾರೆ ಶ್ರದ್ಧಾಭಕ್ತಿಯಿಂದ ಅವರಿಗೆ ಖಂಡಿತ ಜಗನ್ಮಾತೆಯ ಆಶೀರ್ವಾದ ಸಿಗತ್ತೆ.
ಈ ಒಂದು ಕಥೆಯನ್ನು ಕೇಳಿರೋರೆಲ್ಲರಿಗೂ ಕೂಡ ಜಗನ್ಮಾತೆ ಒಳ್ಳೇದು ಮಾಡಲಿ, ಶುಭವಾಗಲಿ ಎಲ್ಲರಿಗೂ ಕೂಡ ಅಂತ ಹೇಳ್ತಾ ಈ ಕಥೆಯನ್ನು ಸಾಧ್ಯವಾದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಎಲ್ಲರ ಜೀವನದಲ್ಲೂ ಒಳಿತಾಗಲಿ, ಅವರ ಒಂದು ಕಷ್ಟಗಳು ಕೂಡ ಬಗೆಹರಲಿ ಅಂತ ಹೇಳ್ತಾ ಈ ಒಂದು ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಆ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ನವರಾತ್ರಿ ಹಬ್ಬ ಎಲ್ಲರ ಜೀವನದಲ್ಲೂ ಶುಭವನ್ನು ತರಲಿ ಅಂತ ಹೇಳ್ತಾ, ಇದುವರೆಗೂ ಯಾರೆಲ್ಲ ನವರಾತ್ರಿ ಹಬ್ಬವನ್ನು ಮಾಡಿಲ್ಲ, ಖಂಡಿತ ಇನ್ನೂ ಟೈಮ್ ಇದೆ, ಇನ್ನೂ ಐದು ಆರು ದಿನಗಳ ಕಾಲ ಟೈಮ್ ಇದೆ. ಖಂಡಿತ ನೀವು ಕೂಡ ಜಗನ್ಮಾತೆಯ ತಾಯಿಯನ್ನು ಒರೆಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ, ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.